ದ್ವಿತೀಯ ವಿಲಾಸ. ದ್ವಿತೀಯ ವಿಲಾಸದಲ್ಲಿ ಮಹಾಲಕ್ಷ್ಮೀ ದೇವಿ, ಜಗನ್ಮಾತೆಯಾದ ಮಹಾಲಕ್ಷ್ಮಿ, ಮತ್ತು ಚತುರ್ಮುಖ ಬ್ರಹ್ಮದೇವರು, ಮುಖ್ಯ ಪ್ರಾಣದೇವರು, ಮುಖ್ಯ ಪ್ರಾಣದೇವರ ಮೂರು ರೂಪಗಳು ಹನುಮ, ಭೀಮ, ಮಧ್ವರು, ಮತ್ತು ಬ್ರಹ್ಮದೇವರ ಧರ್ಮಪತ್ನಿ ವಾಣಿ ಸರಸ್ವತಿ, ಮುಖ್ಯ ಪ್ರಾಣದೇವರ ಪತ್ನಿ ಭಾರತೀ ದೇವಿ. ತದನಂತರದಲ್ಲಿ ಬರುವವರು ಮನೋನಿಯಾಮಕರು ಗರುಡ ದೇವರು, ಶೇಷದೇವರು ಮತ್ತು ರುದ್ರದೇವರು. ಹಾಗೆ ಇವರ ಪತ್ನಿಯರು ಗರುಡ ದೇವರ ಪತ್ನಿ ಸುಪರ್ಣಿ, ಶೇಷದೇವರ ಪತ್ನಿ ವಾರುಣಿ, ರುದ್ರದೇವರ ಪತ್ನಿ ಪಾರ್ವತಿ ಭವಾನಿ ಇವರು. ಮತ್ತು ಅವರ ಒಂದು ಮಕ್ಕಳು ಗಣಪತಿ, ಸ್ಕಂದ ಇವರೆಲ್ಲರೂ. ಮತ್ತು ನದಿಗಳು ಗಂಗೆ, ತುಂಗೆ ಇವರ ಸ್ತೋತ್ರ. ಇವೆಲ್ಲವನ್ನು ಕೂಡ ದ್ವಿತೀಯ ವಿಲಾಸದಲ್ಲಿ ಹೇಳ್ತಾರೆ. ಇಷ್ಟಂತೂ ನಾವು ಚಿಂತನೆ ಮಾಡಿ ಮತ್ತು ಯಥಾ ಸ್ವಲ್ಪ ಸ್ವಲ್ಪ ಇವತ್ತು ನಾಳೆ ನಾಡಿದ್ದು ಎಲ್ಲೆಲ್ಲಿ ಹೇಳಲಿಕ್ಕೆ ನಮಗೆ ಸಾಧ್ಯ ಇದೆ, ಎಷ್ಟು ಕೇಳಲಿಕ್ಕೆ ನಮಗೆ ಅವಕಾಶ ಇದೆ, ನಾವು ಅಷ್ಟು ಚಿಂತನೆ ಮಾಡೋಣ. ಇಲ್ಲಿ ಮೊದಲನೇ ಶ್ಲೋಕದಲ್ಲಿ ವಾದಿರಾಜರು ಏನು ಹೇಳಿದ್ದಾರೆ ಅಂದರೆ, ಇದು ಮಂಗಲಾಚರಣ ಶ್ಲೋಕ, ಸರಸಭಾರತಿ ವಿಲಾಸ. ಸುಮಧ್ವವಿಜಯದಲ್ಲಿ ಹೇಗೆ ಕಾಂತಾಯ ಕಲ್ಯಾಣ ಗುಣೈಕ ಧಾಮನೆ ಅಂತ ಮಂಗಲಾಚರಣ ಶ್ಲೋಕ ಹೇಗಿದೆ, ಹಾಗೆ ಸರಸಭಾರತಿ ವಿಲಾಸದ ಮೊದಲ ಶ್ಲೋಕ ಅಂದರೆ ಕರೋತು ಮಮ ಕಲ್ಯಾಣಂ ಹರಿ ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾಮೇ ವರದೋಸ್ತು ನಿರಂತರಂ. ಏನು ವಾದಿರಾಜರೇನು ಹೇಳ್ತಾರೆ ಅಂದರೆ, ಕರೋತು ಮಮ ಕಲ್ಯಾಣ, ನನಗೆ ಕಲ್ಯಾಣ ಮಾಡಲಿ ದೇವರು ಅಂತ ಹೇಳ್ತಾರೆ. ಅಂದರೆ ಯಾರೇ ಸಿಕ್ಕರೂ ಕೂಡ ನಾವು ಏನು ಮಾಡಬೇಕು, ಅವರಿಗೆ ಶುಭವನ್ನು ಬಯಸಬೇಕು. ಈಗ ಕಿರಿಯರು ಎದುರಿಗೆ ಬಂದರು, ಕಿರಿಯರು ಬಂದಾಗ ದೊಡ್ಡವರು ಅವಾಗೇನು ಮಾಡಬೇಕು, ನಿನಗೆ ಕಲ್ಯಾಣವಾಗಲಿ ಮಂಗಳವಾಗಲಿ ಅಂತ ಹೇಳಬೇಕು. ಕಲ್ಯಾಣ ಶಬ್ದವನ್ನು ಹಿಂಗೆ ಉಪಯೋಗ ಮಾಡಬೇಕು. ಇನ್ನು ಕೆಲವರು ಕಲ್ಯಾಣ ಶಬ್ದವನ್ನು ಹೇಗೆ ಉಪಯೋಗ ಮಾಡ್ತಾರೆ ಅಂದರೆ, ಎಲ್ಲ ನಿನ್ನ ಕಲ್ಯಾಣ ಗುಣ ಎಲ್ಲ ಗೊತ್ತು ಅಂತ. ಕಲ್ಯಾಣ ಗುಣ ಎಲ್ಲ ಗೊತ್ತು ಅಂತಂದರೆ ಬೇಡದ ಗುಣಗಳೆಲ್ಲ ಒಂದು ದೋಷಗಳು ಉಂಟು ಅಂತ ಅನ್ನೋ ಅರ್ಥದಲ್ಲಿ ಪ್ರಯೋಗ ಮಾಡ್ತಾರೆ. ಅಂದರೆ ಆ್ಯಕ್ಚುಲಿ ಕಲ್ಯಾಣ ಶಬ್ದಕ್ಕೆ ಅರ್ಥ ಏನು? ಮಂಗಲ ಅಂತ ಅರ್ಥ. ಅಂದರೆ ನಾವು ಆದಷ್ಟು ಏನು ಮಾಡಬೇಕು, ಶುಭವನ್ನೇ ಬಯಸಬೇಕು. ಮಾತು ಮಧುರವಾಗಿರಬೇಕು, ಮನಸ್ಸು ಶುಭವನ್ನು ಬಯಸಬೇಕು. ಮಾತು ಮಧುರವಾಗಿ ಶುಭವನ್ನು ಹೇಳಿ ಮನಸ್ಸು ಮಾತ್ರ ಹಾಳಾಗಿ ಹೋಗಲಿ ಅಂತ ಕೆಟ್ಟದ್ದು ಬಯಸಿದರೆ ಆವಾಗ ಹಯಗ್ರೀವದೇವರು ಇಷ್ಟಪಡೋದಿಲ್ಲ.
ಅಲ್ಲಿಂದ ಟಾಟಾ ಮಾಡಿ ಹೊರಟೋಗ್ಬಿಡ್ತಾರೆ ಹಯಗ್ರೀವ. ಹಾಗಾಗಿ ಮಾತಲ್ಲಿಯೂ ಶುಭ ಇರಬೇಕು, ಮನಸ್ಸ ನಾವು ಶುಭವನ್ನು ಬಯಸಬೇಕು ಅಂತ ವಾದಿರಾಜರು ಹೇಳ್ತಾರೆ. ಕರೋತು ಮಮ ಕಲ್ಯಾಣಂ ಹರಿಹಿ ಹಯಮುಖಾಭಿಧಃ. ಹಯಮುಖ ಅಂದರೆ ಯಾರು? ಹಯಗ್ರೀವ ಅಂತ. ಹಯ ಅಂದರೆ ಅಶ್ವ, ಮುಖ ಅಂದರೆ ವದನ, ಹಯವದನ. ಅದಕ್ಕೆ ನೋಡಿ ವಾದಿರಾಜರು ಇಲ್ಲಿಯೂ ಕೂಡ ಕರೋತು ಮಮ ಕಲ್ಯಾಣಂ ಅಂತ ಇಲ್ಲಿಯೂ ಹೇಳಿದ್ದಾರೆ. ಅಲ್ಲಿ ಲಕ್ಷ್ಮೀನಾರಾಯಣರ ಕಲ್ಯಾಣೋತ್ಸವವನ್ನು ಹೇಳುವ ಶೋಭಾನ ಪದ್ಯದಲ್ಲಿ ಸೇಮ್ ಇದೆ. ಶೋಭಾನವೆನ್ನೀರೆ ಸುರರೋಡು ಸುಭಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನಿ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ. ಅಲ್ಲಿ ಶೋಭನೆ ಅಂತ ಅಂದರೆ ದೇವರು ಏನು ಮಾಡಲಿ?
ಶುಭ ಶುಭ.
ಶೋಭನವನ್ನು ಮಾಡಲಿ. ಶುಭ ಸ್ವರೂಪಿಯಾದ ದೇವರು ಭಕ್ತರಿಗೆ ಏನು ಮಾಡಲಿ? ಶುಭವನ್ನು ಮಾಡಲಿ ಅಂತ ಅಲ್ಲಿಯೂ ಅದೇ ಅರ್ಥ. ಇಲ್ಲಿಯೂ ಕೂಡ ಕರೋತು ಮಮ ಕಲ್ಯಾಣಂ, ದೇವರು ನನಗೆ ಕಲ್ಯಾಣವನ್ನು ಮಾಡಲಿ ಅಂತ ಇಷ್ಟು ಹೇಳಿ ನಾವು ನಿತ್ಯ ದೇವರಿಗೆ ಸರೆಂಡರ್ ಆಗಬೇಕು. ಸರೆಂಡರ್ ಅಂದರೆ ಶರಣಾಗತಿ ಹೊಂದಬೇಕು. ಬೇರೆ ಯಾರನ್ನೂ ಶರಣಾಗತಿ ಹೊಂದಬಾರ್ದು. ದೇವರನ್ನು ಬಿಟ್ಟು ಉಳಿದ ಯಾರ್ಯಾರಿಗೂ ಶರಣಾಗತಿಯನ್ನು ಹೊಂದದೆ ದೇವರಿಗೆ ಮಾತ್ರ ಶರಣಾಗತಿಯನ್ನು ಹೊಂದಬೇಕು ಅಂತ ರಾಜರು ಹೇಳ್ತಾರೆ. ನಮ್ಮದು ಉಲ್ಟ, ದೇವರನ್ನು ಬಿಟ್ಟು ಬೇರೆ ಎಲ್ಲರಿಗೂ ನಾವು ಶರಣಾಗತಿಯನ್ನು ಹೊಂದುತ್ತೇವೆ. ಅಂದರೆ ಯಾರು ತುಂಬ ದುಡ್ಡಿದ್ದವರಿದ್ದಾರೆ, ATM ಭರ್ತಿಯಾಗಿದೆ, ನಾವು ಅವ್ರಿಗೆ ಶರಣಾಗತಿ ಆಗ್ಬಿಡ್ತೀವಿ. ಲೋಕದ ನೀತಿ ಆಗಿದೆ. ಕೊಡುವ ಕರ್ತೃ ಬೇರೆ ಇರುತ್ತೀರೆ ಬಿಡು ಬಿಡು ಚಿಂತೆಯನು ಅಂತ ಹೀಗೆ ಹರಿದಾಸರು ಹೇಳಿದ್ದಾರೆ. ಆ ಕೊಡುವ ಕೈ ಕೊಡುವ ಒಂದು ದಾನಿ, ದೊಡ್ಡ ಹಸ್ತ, ಅನಂತ ಹಸ್ತವುಳ್ಳವ ಭಗವಂತ ಇದ್ದಾನೆ. ನಾವು ಅವನನ್ನೇ ಶರಣಾಗತಿ ಹೊಂದೋದಿಲ್ಲ. ಅಂದರೆ ಬೇರೆ ಯಾರ್ಯಾರನ್ನು ಕೆಲಸಕ್ಕೆ ಬಾರದೇ ಇದ್ದವರನ್ನೆಲ್ಲ ಶರಣಾಗತಿ ಹೊಂದಿ ನಾವೇನಾಗಿ ಬಿಡ್ತೇವೆ? ಪ್ರಪಾತಕ್ಕೆ ಬಿಡ್ತೇವೆ. ಅದಕ್ಕೆ ವಾದಿರಾಜರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ, ಎಷ್ಟು ರಮಣೀಯವಾಗಿ ಹೇಳಿದ್ದಾರೆ, ಎಷ್ಟು ಅದರಲ್ಲಿ ಇನ್ವಾಲ್ವ್ಮೆಂಟ್ ಇರಬೇಕು. ಶರಣಾಗತಿ ಹೊಂದುವಾಗ ಹೇಗಿರಬೇಕು, ಯಾರಿಗೆ ಶರಣಾಗತಿ ಹೊಂದಬೇಕು? ರಕ್ಷಕರಿಗೆ ಶರಣಾಗತಿ ಹೊಂದಬೇಕು. ರಕ್ಷಕರಿಗೆ, ಆ ರಕ್ಷಕನಿಗೆ ಶರಣಾಗತಿ ಹೊಂದಬೇಕು. ಆ ರಕ್ಷಕ, ಆ ರಕ್ಷಕ ಅಂದರೆ ಚೆನ್ನಾಗಿ ರಕ್ಷಣೆ ಮಾಡುವ ದೇವರಿಗೆ ಶರಣಾಗತಿ ಹೊಂದಬೇಕು ಹೊರತು ಭೂಲೋಕದ ಆರಕ್ಷಕರಿಗೆ ಸರೆಂಡರ್ ಆಗಬಾರ್ದು. ಭೂಲೋಕದ ಆರಕ್ಷಕರು ಅಂದ್ರೆ ಗೊತ್ತಾ? ಕಳ್ಳತನ ಎಲ್ಲ ಮಾಡಿ ಪೊಲೀಸರಿಗೆ ಶರಣಾಗಬಾರ್ದು.
ಭಕ್ತಿ ಮಾಡಿ ಶರಣಾಗತಿಯನ್ನು ಹೊಂದಬೇಕು. ದೋಷಗ್ರಸ್ತರಾಗಿ ಆರಕ್ಷಕರಿಗೆ ಶರಣಾಗತರಾಗದೆ ಭಕ್ತಿಗ್ರಸ್ತರಾಗಿ ಪ್ರೇಮಗ್ರಸ್ತರಾಗಿ ಭಗವಂತನಿಗೆ ಶರಣಾಗತಿಯನ್ನು ಹೊಂದಬೇಕು ಅಂತನ್ನುವ ಮೆಸೇಜ್ ಇಲ್ಲಿ ವಾದಿರಾಜರು ಕೊಟ್ಟಿದ್ದಾರೆ. ನಾವು ನಿತ್ಯ ಪೂಜೆ ಮಾಡ್ತೇವಲ್ಲ, ಪೂಜೆ ಮಾಡುವಾಗ ಪುರುಷರು ಪೂಜೆ ಮಾಡೋದಿದೆ, ನಮ್ಮ ಮಾತೆಯರು ಸ್ತ್ರೀಯರು ಕೂಡ ಪೂಜೆ ಮಾಡಬೇಕು. ಸ್ತ್ರೀಯರು ಏನು ಪೂಜೆ ಮಾಡಬೇಕು? ಅವ್ರಿಗೊಂದು ಕ್ವಶನ್ ಇದೆ, ನಾವೇನು ಪೂಜೆ ಮಾಡಲಿಕ್ಕಿದೆ? ನಮಗೆ ಶಾಲಿಗ್ರಾಮ ಪೂಜೆ ಇರ್ತದೆ, ಸ್ತ್ರೀಯರಿಗೆ ಶಾಲಿಗ್ರಾಮ ಪೂಜೆ ಇರುವುದಿಲ್ಲ. ಮತ್ತವ್ರೇನು ಪೂಜೆ ಮಾಡಬೇಕು? ಚಕ್ರಾಂಕಿತ ಪೂಜೆ ಮಾಡಬೇಕು. ಚಕ್ರಾಂಕಿತ ಪೂಜೆ ಮಾಡಲಿಕ್ಕೆ, ಯಾಕೆಂದರೆ ಗೌರಿ ಪೀಠಿಕೆಯಲ್ಲಿ ಚಕ್ರಾಂಕಿತವೂ ಕೂಡ ಇರ್ತದೆ. ಉಡುಪಿ ಕೃಷ್ಣನು ಅದರಲ್ಲಿ ಇರ್ತಾನೆ, ಮತ್ತು ಡೊಗ್ಗಾಲ್ ಕೃಷ್ಣ ಅವನು ಇರ್ತಾನೆ, ವಿಷ್ಣುಪಾದ ಇರ್ತದೆ. ಮತ್ತು ಇವೆಲ್ಲ ಬಂತಲ್ಲ, ಇವೆಲ್ಲ ದೇವರ ಪ್ರತೀಕ. ಆದ್ದರಿಂದ ಶಾಲಿಗ್ರಾಮವನ್ನು ಮಾತ್ರ ಮುಟ್ಟಬಾರ್ದು, ಅದು ದೂರದಲ್ಲಿ ನಿಂತು ದರ್ಶನ ಮಾಡಬೇಕು. ಮನೆಯವರಿದ್ದರೆ ಅವರ ಮೂಲಕ ತುಳಸಿ ಸಮರ್ಪಣೆ ಮಾಡಲಿಕ್ಕೆ ಒಂದು ಅನುಕೂಲವನ್ನು ಮಾಡಿಕೊಡಬೇಕು. ಸುದರ್ಶನ ಶಾಲಿಗ್ರಾಮಗಳನ್ನು ಸ್ಪರ್ಶ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ, ಚಕ್ರಾಂಕಿತ ಸ್ಪರ್ಶ ಮಾಡಲಿಕ್ಕೆ ಅವಕಾಶ ಇರ್ತದೆ. ಇದು ನಮಗೆ ಒಂದು ವಾದಿರಾಜರು ಒಂದು ಕೊಟ್ಟ ಸಂದೇಶ ಏನಂದರೆ, ಈಗ ನೋಡಿ, ಒಮ್ಮೊಮ್ಮೆ ಮನೆಯಲ್ಲಿ ಅಪ್ಪ ಇರೋದಿಲ್ಲ ಅಥವಾ ಗಂಡ ಎಲ್ಲ ಊರಿಗೆ ಹೊರಟುಬಿಡ್ತಾನೆ, ತೀರ್ಥ ಬೇಕಾಗ್ತದೆ. ಪಕ್ಕದ ಮನೆಗೆ ಯಾರಾದರೂ ಆಚಾರ್ಯರಿದ್ದಾರೆ, ಅಲ್ಲಿ ಹೋಗಿ ತೊಗೊಂಡು ಬರೋಣ ಅಂದರೆ ಆಚಾರ್ಯ ಇರೋದಿಲ್ಲ, ಊರಿಗೆ ಹೋಗ್ಬಿಟ್ಟಿರ್ತಾರೆ, ಅಥವಾ ಆಚಾರ್ಯ ಇರೋದಿಲ್ಲ ಆ ಏರಿಯಾದಲ್ಲಿ. ಆದರೆ ತೀರ್ಥ ಬೇಕಾಗ್ತಿರ್ತದೆ. ಅವರಿಗೆ ಒಂದು ಧಾರ್ಮಿಕ ಜೀವನ ನಡೆದಿರ್ತದೆ, ತೀರ್ಥ ಬೇಕು, ನೈವೇದ್ಯ ಬೇಕು. ತೀರ್ಥ ಬೇಕು ಅಂದರೆ ಏನಾಗಬೇಕು? ದೇವರ ಪೂಜೆ ಆಗಬೇಕು. ದೇವರ ಪೂಜೆ ಆಗಬೇಕು. ದೇವರ ಪೂಜೆ ಆಗದೆ ತೀರ್ಥ ಇಲ್ಲ, ತೀರ್ಥ ಇಲ್ಲದೆ ಊಟ ಇಲ್ಲ. ಹೀಗೆ ಒಂದಕ್ಕೊಂದು ಲಿಂಕ್ ಅದು. ಆವಾಗ ತೀರ್ಥ ಆಗಬೇಕು ಅಂದರೆ ದೇವರ ಪೂಜೆ ಆಗಬೇಕು. ದೇವರ ಪೂಜೆ ಆಗಬೇಕು ಅಂದರೆ ಮನೆಯಲ್ಲಿ ಯಾರಾದರೂ ಬೇಕು, ಒಬ್ಬ ಮಗ ಬೇಕು ಅಥವಾ ಗಂಡ ಬೇಕು, ಉತ್ತಮ ಪುರುಷ ಅಥವಾ ಉತ್ತಮ ನಡತೆ ಇರುವ ಪತಿ ಇರಬೇಕು, ಅಥವಾ ಒಳ್ಳೆಯ ಗುಣ ಇರುವಂತಹ ಒಬ್ಬ ಮಗ ಇರಬೇಕು. ಹೀಗಿದ್ರೆ ಪೂಜೆ ಮಾಡಲಿಕ್ಕೆ ಆಗ್ತದೆ. ಆವಾಗ ಇಂಥ ಪ್ರಶ್ನೆ ಬಂದಾಗ ಈ ಪ್ರಶ್ನೆಗೆ ಉತ್ತರ ಏನು? ಒಂದು ಪೂಜೆ ಆದರೆ ಒಂದು ತೀರ್ಥ ಅಂತ ಆಗ್ತದೆ. ತೀರ್ಥ ಆಗಲಿಕ್ಕೆ ಒಂದು ಪೂಜೆ ಅಂತ ಆಗಬೇಕಾಗ್ತದೆ. ಆ ಪೂಜೆ ಮಾಡಲಿಕ್ಕೆ ಒಬ್ಬ ಉತ್ತಮನಾದ ಧಾರ್ಮಿಕನಾಗಿರುವ ಪತಿ ಬೇಕಾಗ್ತದೆ, ಮಗ ಬೇಕಾಗ್ತದೆ. ಮತ್ತು ಯಾರು ಇಲ್ಲದೆ ಇದ್ದಾಗ ಏನು ಮಾಡಬೇಕು? ಆ ಸಮಯದಲ್ಲಿ ಗಂಡ ಪತಿಯೂ ಇಲ್ಲ, ಮತ್ತು ಸುತನೂ ಇಲ್ಲ. ಪತಿ ಸುತರಿಲ್ಲದ ಮನೆಯಲ್ಲಿ ಏನು ಸ್ತ್ರೀಯರು ಇದ್ದರೆ ಅಂಥ ಸ್ತ್ರೀಯರಿಗೆ ತೀರ್ಥಕ್ಕೆ ಹೇಗೆ, ಅವ್ರು ಹೇಗೆ ತೀರ್ಥ ಮಾಡಬೇಕು, ಅವ್ರಿಗೆ ಪೂಜೆ ಏನು ಅಂದರೆ ವಾದಿರಾಜರು ಹೇಳ್ತಾರೆ, ಸರೆಂಡರ್ ಆಗಬೇಕು ದೇವರಿಗೆ, ಶರಣಾಗತಿ ಹೊಂದಬೇಕು. ಏನು ಶರಣಾಗತಿ ಹೊಂದಬೇಕು, ಯಾರಿಗೆ ಹೊಂದಬೇಕು ಅಂದರೆ ಅವರಿಗೆ ಪೂಜೆ ಮಾಡಲಿಕ್ಕೆ ಅಂತ ಒಂದು ಇದು ಇದೆ, ಏನೋ ಒಂದು ಸಿಸ್ಟಮ್ ಇದೆ. ಸ್ತ್ರೀಯರು ಪೂಜೆ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಏನು ಪೂಜೆಗೆ ಏನು ಇಟ್ಟುಕೊಳ್ಬೇಕು ಅಂದರೆ ವಿಷ್ಣು ಪಾದ ಇಟ್ಟುಕೊಳ್ಬೇಕು, ಆಮೇಲೆ ಡೊಗ್ಗಾಲ್ ಕೃಷ್ಣ ಇಟ್ಟುಕೊಳ್ಬೇಕು, ಕಡೆಗೋಲು ಕೃಷ್ಣ ಇಟ್ಟುಕೊಳ್ಬೇಕು, ಚಕ್ರಾಂಕಿತ ಇಟ್ಟುಕೊಳ್ಬೇಕು. ಇಷ್ಟು ಇಷ್ಟು ಇದ್ದರೆ ಅದೇನಾಯಿತು, ಒಂದು ಒಂದು ಈ ರೀತಿ ಪಂಚಾಯತನ ಅಂತ ಮಾಡಿಕೊಂಡು ಮಹಾಭಾರತ ಹೇಳಿದೆ, ಪದ್ಮಪುರಾಣ ಹೇಳ್ತದೆ, ಹರಿವಂಶ ಹೇಳ್ತದೆ, ವಾದಿರಾಜರು ಹೇಳ್ತಾರೆ. ಅಕಸ್ಮಾತ್ ಪುರುಷರು ಇಲ್ಲದೆ ಹೋಗಿದ್ರು ಕೂಡ ಇವೇನು ವಿಷ್ಣು ಪ್ರತೀಕಗಳಿವೆ, ಈ ವಿಷ್ಣು ಪ್ರತೀಕಗಳಿಗೆ ಸ್ವತಃ ಅಭಿಷೇಕ ಮಾಡಲಿಕ್ಕೆ ಅವಕಾಶ ಇದೆ. ಸ್ವತಃ ಅಭಿಷೇಕ ಮಾಡಿ ವಿಷ್ಣು ಪ್ರತೀಕಗಳಿಗೆ ಅಭಿಷೇಕವನ್ನು ಮಾಡಿಬಿಟ್ಟು ಇನ್ನೊಂದು ಕ್ವೆಶ್ಚನ್, ಇನ್ನೊಂದು ಪ್ರಶ್ನೆ, ಸಂದೇಹ, ತುಳಸಿ ಹೇಗೆ ನಾವು ಸಮರ್ಪಣೆ ಮಾಡಬೇಕು? ತುಳಸಿದೇ ದೊಡ್ಡ ಒಂದು ಪ್ರಾಬ್ಲಮ್. ಅಂದರೆ ತುಳಸಿ ಇಲ್ಲ ಅಂತ ಪ್ರಾಬ್ಲಮ್ ಅಲ್ಲ, ತುಳಸಿ ಮುಟ್ಟೋದು ಹೇಗೆ ಅಂತ, ಸ್ತ್ರೀಯರು ಹೇಗೆ ತುಳಸಿ ಮುಟ್ಟಬೇಕಾಗ್ತದೆ, ದೊಡ್ಡ ಕ್ವಶನ್. ಆದರೆ ನನಗೂ ಈ ಕ್ವಶನ್ ಇದೆ, ತುಳಸಿ ಅವರು ಮುಟ್ಟಬೇಕೋ ಬೇಡವೋ, ಅಥವಾ ತುಳಸಿ ಮಾಲೆಯನ್ನು ಹಾಕ್ಕೊಳ್ಬೇಕೋ ಬೇಡವೋ, ಅಥವಾ ತುಳಸಿ ಮಣಿಯಿಂದ ಅವರು ಜಪವನ್ನು ಮಾಡಬೇಕೋ ಬೇಡವೋ, ಇವೆಲ್ಲ ಕೆಲವು ಪ್ರಶ್ನೆಗಳಿವೆ. ನನಗೂ ಪ್ರಶ್ನೆಗಳು ಬಂದಿವೆ. ಆದರೆ ಕೆಲವು ಕಡೆ ಉತ್ತರ ಸಿಕ್ಕಿದೆ, ಕೆಲವು ಕಡೆ ಉತ್ತರ ಸಿಕ್ಕಿಲ್ಲ. ಸಿಕ್ಕ ಉತ್ತರಗಳು ಕೂಡ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಆದರೆ ಒಂದು ಕಡೆ ಎಲ್ಲೋ ಒಂದು ಕಡೆ ಉತ್ತರ ಸಿಕ್ಕಿತ್ತು, ಅದು ವಾದಿರಾಜರದ್ದೇ ಸಿಕ್ಕಿತ್ತು, ರಾಜರೇ ಉತ್ತರ ಕೊಟ್ಟಿದ್ದಾರೆ. ಯಾಕಂದರೆ ಕೆಲವು ಸಂವಾದ ನಡೀತಿರ್ತದೆ, ಕೆಲವು ಗೋಷ್ಠಿಗಳು ನಡೀತಿರ್ತದೆ, ಮಹಿಳಾ ಗೋಷ್ಠಿಗಳು ನಡೀತದೆ, ಧರ್ಮಗೋಷ್ಠಿ ಅಂತ ನಡೀತದೆ. ಅಲ್ಲಿ ಅಧ್ಯಕ್ಷರಾದವರು ಕೆಲವರು ಸ್ತ್ರೀಯರು ತುಳಸಿಯನ್ನು ಮುಟ್ಟಬಾರದು ಅಂತ ಹೇಳ್ತಾರೆ, ತುಳಸಿ ಮಣಿಯಿಂದ ಜಪವನ್ನು ಮಾಡಬಾರ್ದು, ತುಳಸಿಯನ್ನು ದೇವರಿಗೆ ಏರಿಸಬಾರ್ದು, ಹೀಗೆಲ್ಲ ನಿರ್ಣಯ ಕೊಡ್ತಾರೆ. ಕೆಲವರು ಸಂದೇಹವಾಗಿ ದ್ವಂದ್ವಮಯವಾಗಿ ಉತ್ತರ ಕೊಟ್ಬಿಡ್ತಾರೆ. ಇದಕ್ಕೆ ನಿರ್ಧಾರ ಬೇಕಲ್ಲ, ನಿರ್ಣಯ ಆಗಬೇಕಲ್ಲ, ನಿರ್ಣಯ ಏನು? ಅದು ನನಗೇನು ಕ್ವಶನ್ ಬಂದಿದ್ದು ಒಳಗಡೆ, ಇದಕ್ಕೇನು ಪ್ರಶ್ನೆ ಬಂತು ಅಂದರೆ, ಸ್ತ್ರೀಯರು ತುಳಸಿ ಮುಟ್ಟಬಾರ್ದು, ತುಳಸಿ ಮಣಿ ಮುಟ್ಟಬಾರ್ದು, ಜಪಿಸಬಾರ್ದು ಅಂದರೆ ಮತ್ತು ತುಳಸಿ ಯಾರು?
ನಾವು ಹಚ್ಬೇಕಲ್ರಿ ತಂದು.
ತುಳಸಿ ಯಾರು?
ಯಾರು ತರ್ತಾರ?
ತುಳಸಿ ಪುರುಷ ಅಂತೂ ಅಲ್ಲ, ತುಳಸಿ ದೇವಿ ಅವಳು. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೇ. ಅವಳು ಹೇಗೆ ಹೇಗೆ ಹುಟ್ಟಿದಾಳೆ? ಕ್ಷೀರೋದ ಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ನಿಮ್ಗೆ ವಿಶೇಷ ಗೊತ್ತಾ? ವಿಷ್ಣುವಿನ ಆನಂದ ಬಾಷ್ಪವೇ ತುಳಸಿ. ವಿಷ್ಣುವಿನ ಆನಂದ ಬಾಷ್ಪದಿಂದ ಹುಟ್ಟಿದವಳು ತುಳಸಿ ದೇವಿ. ಅದು ಕ್ಷೀರ ಸಮುದ್ರ ಮಥನ ಮಾಡುವಾಗ ಭಗವಂತನ ಆನಂದ ಬಾಷ್ಪದಿಂದ ಅವಳು ಹುಟ್ಟಿದ. ಯಾ ದೃಷ್ಟಾ ನಿಖಿಲಾಗ ಸಂಗಶಮನಿ ದೃಷ್ಟ್ವಾ ವಪುಃ ಪಾವನಿ.
ರೋಗಾಣಾಂ ಅಭಿವಂದಿತಾ ನಿರಸನಿ ಸಿಕ್ತಾಂತಕ ತ್ರಾಸಿನಿ ಪ್ರತ್ಯಾಸಕ್ತಿ ವಿಧಾಯಿನಿ ಭಗವತಃ ಕೃಷ್ಣಸ್ಯ ಸಂರೂಪಿತಾ ನ್ಯಸ್ತಾ ತಚ್ಚರಣೆ ವಿಮುಕ್ತಿ ಫಲದಾ ತಸ್ಯೈ ತುಳಸ್ಯೈ ನಮಃ. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಕಲ್ಯಾಣಂ ತುಳಸಿ ಕಲ್ಯಾಣಂ ಹಾಡಿದೆ ನೋಡಿ. ತುಳಸಿ ಕಲ್ಯಾಣ ಅಂತ ಒಂದು ಸುಂದರವಾದ ಪದ್ಯ. ಮತ್ತು ತುಳಸಿನೇ ಮಾತೆ ಆಗಿರುವಾಗ, ಅವಳೇ ಸ್ತ್ರೀರತ್ನ ಆಗಿರುವಾಗ, ಅವಳೇ ಕನ್ಯಾರತ್ನ ಆಗಿರುವಾಗ, ಮತ್ತು ಕನ್ಯಾಮಣಿಗಳು, ಮಾತೆಯರು, ಸ್ತ್ರೀಯರು ಯಾಕೆ ತುಳಸಿಯನ್ನು ಮುಟ್ಟಬಾರದು ಎಂಬ ಪ್ರಶ್ನೆ ನನಗೂ ಬಂದಿತ್ತು. ಮತ್ತು ನೀವು ಸ್ತ್ರೀಯರೇ ಸ್ತ್ರೀಯರನ್ನು ಏನು ಮಾಡಿದ ಹಾಗಾಯ್ತು, ವಿರೋಧ ಮಾಡಿದ ಹಾಗಾಯ್ತು. ಅದೊಂದು ಅದಕ್ಕೆ ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಆ ಮಾತು ಇಲ್ಲಿ ಸಮನ್ವಯ ಆಗ್ಬಿಡ್ತದಲ್ಲ ಅಂತ ಭಯ ಅಂತ.
ಎಣ್ಣೆ
ಅದರಿಂದ ಇದಕ್ಕೇನು ಉತ್ತರ ಹಾಗಾದರೆ? ತುಳಸಿಯನ್ನು ಮುಟ್ಟಬೇಕು ಬೇಡವೋ? ಸ್ತ್ರೀಯರಿಗೆ ತುಳಸಿ ಸ್ಪರ್ಶ ಇದೆಯೋ? ತುಳಸಿಯನ್ನು ಏರಿಸ್ಲಿಕ್ಕೆ ಆಗ್ತದೋ? ಯಾಕಂದರೆ ಪೂಜೆ ಆಗ್ಬೇಕಲ್ಲ. ತುಳಸಿ ಇಲ್ಲದ ನೈವೇದ್ಯ ಇಲ್ಲ, ತುಳಸಿ ಇಲ್ಲದ ಪೂಜೆಯನ್ನು ಕೊಳ್ಳನೋ ಹರಿ ಕೊಳ್ಳನೋ. ಹೀಗೆ ಇವೆಲ್ಲ ವಿಷಯಗಳು. ತುಳಸಿ ಇಲ್ಲದೆ ನೈವೇದ್ಯ ಇಲ್ಲ, ತುಳಸಿ ಇಲ್ಲದ ಪೂಜೆ ಇಲ್ಲ, ತುಳಸಿ ಇಲ್ಲದ ಪ್ರಸಾದ ಇಲ್ಲ. ಮತ್ತು ಹೀಗೆಲ್ಲ ಇರುವಾಗ ಮತ್ತೇನು ಮಾಡಬೇಕು ಸ್ತ್ರೀಯರು ತುಳಸಿ ವಿಷಯದಲ್ಲಿ ಅವ್ರೇನು ಮಾಡಬೇಕು ಅಂತ ಒಂದು ಪ್ರಶ್ನೆ ಬಂದರೆ ಅದಕ್ಕೆ ವಾದಿರಾಜರು ಒಂದು ಉತ್ತರ ಕೊಟ್ಟಿದ್ದಾರೆ. ಇಲ್ಲೇ ಸರಸಭಾರತಿ ವಿಲಾಸದಲ್ಲಿ ಅವರು ಕೊಟ್ಟ ಉತ್ತರ ಏನು ಅಂದರೆ, ಅವರು ದೇವತೆಗಳ ಪತ್ನಿಯರು ಯಾರು ಸುಪರ್ಣಿ ಆಗಿರ್ಬೋದು, ಭಾರತಿ ಆಗಿರ್ಬೋದು, ಸುಪರ್ಣಿ ಆಗಿರ್ಬೋದು, ಅಥವಾ ವಾರುಣಿ ಆಗಿರ್ಬೋದು, ರತಿ ಆಗಿರ್ಬೋದು. ರತಿ ಅಂದರೆ ಯಾರು? ಕಾಮನ ಹೆಂಡತಿ. ಇಂದ್ರನ ಹೆಂಡತಿ ಒಬ್ಬಳಿದ್ದಾಳೆ, ಶಚಿ ಇರ್ಬೋದು, ಅಥವಾ ಅರುಂಧತ್ಯಾದಿಗಳು ವಸಿಷ್ಠರ ಪತ್ನಿ, ಅಥವಾ ಜಮದಗ್ನಿ ಋಷಿಗಳ ಪತ್ನಿ ಯಾರು ರೇಣುಕಾ ಅವಳಿರ್ಬೋದು. ಇವರೆಲ್ಲರ ಬಗ್ಗೆ ಹೇಳುವಾಗ ವಾದಿರಾಜರು ಹೇಳ್ತಾರೆ, ಅವರೆಲ್ಲ ಏನು ಮಾಡಿದ್ದಾರೆ ಗೊತ್ತೇನು? ಅವರೆಲ್ಲ ಏನು ಧರಿಸಿದ್ದಾರೆ ಅಂದರೆ ವಾದಿರಾಜರು ಹೇಳ್ತಾರೆ ನೋಡಿ, ಸ್ಪಷ್ಟ ಕೇಳಿ ತಿಳ್ಕೊಳ್ಳಿ. ವಾದಿರಾಜರು ಅವರೆಲ್ಲ ಏನು ಧರಿಸಿದ್ದಾರೆ ಅವರ ಪತ್ನಿಯರು ಅಂದರೆ ಚಕ್ರ ಶಂಖಾಂಕಿತ ಭುಜ ದೇವಾ ದೇವ್ಯಷ್ಟ ಸರ್ವದಾ. ಅವರು ಚಕ್ರ ಶಂಖ ಧರಿಸಿದ್ದಾರೆ. ಅವರ ದೇವತೆಗಳ ಪತ್ನಿಯರಿದ್ದಾರೆ, ಋಷಿ ಪತ್ನಿಯರಿದ್ದಾರೆ. ಅವ್ರು ಏನು ಮಾಡಿದ್ದಾರೆ? ಶಂಖ ಚಕ್ರ ಧರಿಸಿದ್ದಾರೆ. ನಾವು ಧರಿಸೋದುಂಟು, ನಿತ್ಯ ನಾರಾಯಣ ಮುದ್ರೆಯನ್ನು ಹಾಕೋದಿರ್ತದೆ. ಆಮೇಲೆ ಸ್ವಾಮಿಗಳು ಬಂದಾಗ ಚಾತುರ್ಮಾಸದ ಆ ಸಮಯದಲ್ಲಿ ಅಥವಾ ಸ್ವಾಮೀಜಿಗಳು ಬಂದಾಗ ಆವಾಗಲೂ ಕೂಡ ತಪ್ತ ಶಂಖಚಕ್ರ ಮುದ್ರಾಧಾರಣೆ ಮಾಡಿಸುವ ಕ್ರಮವೂ ಇದೆ. ಇನ್ನೊಂದು ವಿಶೇಷ ಹೇಳ್ತಾರೆ ವಾದಿರಾಜರು, ಆ ಸ್ತ್ರೀಯರು ಅವರು ಊರ್ಧ್ವಪುಂಡ್ರಧರಾದೇಯ ದ್ವಾದಶಾಂಗೇಶು ನಾಮಭಿಃ, ದ್ವಾದಶ ಅಂಗಗಳಲ್ಲಿ ಊರ್ಧ್ವಪುಂಡ್ರ ಧರಿಸಬೇಕು. ಅವ್ರು ಧರಿಸಿದ್ದಾರೆ, ಅವರು ಆ ಸ್ತ್ರೀಯರು ಇದ್ದಾರೆ, ಅವರೆಲ್ಲ ಧರಿಸಿದ್ದಾರೆ. ಊರ್ಧ್ವಪುಂಡ್ರ ಅಂದರೆ ಗೋಪಿಚಂದನ ಧರಿಸಿದ್ದಾರೆ. ನಿಮಗೆ ಗೊತ್ತಿದೆ, ಗೋಪಿಚಂದನ ಹಾಕಿ ಗೋಪಿಚಂದನದ ಮಧ್ಯದಲ್ಲಿ ಏನು ಮಾಡಬೇಕು? ತಿಲಕವನ್ನು ಇಡಬೇಕು ಅಂತ. ತಿಲಕವನ್ನು ಅಂದರೆ ಕುಂಕುಮವನ್ನು ಇಟ್ಟುಕೊಳ್ಳುವವರು ಮೊದಲು ಗೋಪಿಚಂದನ ಧಾರಣೆ ಮಾಡಬೇಕು. ಅಕಸ್ಮಾತ್ ಕುಂಕುಮ ತಿಲಕವನ್ನು ಇಟ್ಟುಕೊಳ್ಳುವ ಪ್ರಸಂಗ ಇರೋದಿಲ್ಲ, ಅಂದರೆ ಆ ಹಂತ ಮುಗಿದಿರ್ತದೆ, ಅಂಥವರು ಕೂಡ ಗೋಪಿಚಂದನ ಧಾರಣೆ ಮಾಡಬೇಕು. ಹೇಗೆ ಗೊತ್ತಾಯ್ತಾ? ಧವ ಇಲ್ಲದವರು ಮತ್ತು ಧವೆ ಇಲ್ಲದವರು ಇಬ್ಬರು. ಧವ ಇಲ್ಲದವರು ಗೊತ್ತಾಯ್ತಲ್ಲ, ಧವ ಇಲ್ಲದವರು ಮತ್ತು ಪತ್ನಿ ಇಲ್ಲದವರು, ವಿಧುರರು ಜೊತೆಗೆ ವಿಧವೆಯರು ಇಬ್ಬರು. ವಿಧುರರು ಗೋಪಿ ಧಾರಣೆ ಮಾಡಬೇಕು, ವಿಧವೆಯರು ಗೋಪಿಚಂದನ ಧಾರಣೆ ಮಾಡಬೇಕು. ಅದನ್ನು ಹೇಳಿದ್ದು ಊರ್ಧ್ವಪುಂಡ್ರಧರ ಧ್ಯೇಯ. ಮತ್ತೆ ಈಗಾಗಲೇ ಒಂದು ಪ್ರಶ್ನೆ ಬಂದಿತ್ತಲ್ಲ ತುಳಸಿ ಬಗ್ಗೆ. ತುಳಸಿ ಏನು ಮಾಡ್ಬೇಕು ಹಾಗಾದರೆ, ಅವ್ರು ಮುಟ್ಟಬೇಕು ಬೇಡ ಅಂತಂದರೆ ಅದಕ್ಕೆ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ ವಾದಿರಾಜರು ಅಂತ ಹೇಳಿದ್ದಾರೆ. ನಿಮ್ಮ ಗಮನಕ್ಕೆ ಬಿಟ್ಟಿದ್ದು ಏನು ಮಾಡಬೇಕು ನೀವು ವಿಚಾರ ಮಾಡಿ. ವಾದಿರಾಜರು ಏನು ಹೇಳ್ತಾರೆ ಅಂದರೆ, ಅವರೆಲ್ಲ ಸ್ತ್ರೀಯರು ಕೂಡ ಏನು ಮಾಡಿದ್ದಾರೆ, ಪದ್ಮಾಕ್ಷ ತುಳಸಿ ಮಾಲಾಹ ಪದ್ಮಾಕ್ಷ ಹರಿಪೂಜಕಾ ಪದ್ಮಾಪತಿ ಸ್ತುತಿಕರಾ ಪದ್ಮನಾಭಪುರೇ ಯಥಾ. ವೈಕುಂಠದಲ್ಲಿ ಪದ್ಮನಾಭಪುರ, ವೈಕುಂಠದಲ್ಲಿ ಎಲ್ಲ ಮಂಗಲ ಸ್ತ್ರೀಯರು ಏನು ಮಾಡಿದ್ದಾರೆ ಅಂದರೆ ಪದ್ಮಾಕ್ಷ ತುಳಸಿ ಮಾಲಾಹ, ತುಳಸಿ ಮಾಲೆಯನ್ನು ಧರಿಸಿ ಕೃಷ್ಣನಿಗೆ ದೇವರಿಗೆ ತುಳಸಿ ಅರ್ಚನೆಯನ್ನು ಮಾಡ್ತಾರಂತೆ. ಯಾರೋ ಸ್ತ್ರೀಯರು.
ಸ್ತ್ರೀಯರು.
ಮತ್ತು ಸ್ತ್ರೀಯರ ಈಗ ಉತ್ತರ ಬಂತಲ್ಲ, ದೇವತಾ ಸ್ತ್ರೀಯರು, ಋಷಿ ಪತ್ನಿಯರು ಅವರೆಲ್ಲರೂ ಕೂಡ ಏನು ಮಾಡ್ತಾರೆ?
ಹ್ಮ್.
ಶುಭವಾದ ತುಳಸಿಯನ್ನು ಕೃಷ್ಣನ ಚರಣಕ್ಕೆ ಸಮರ್ಪಣೆ ಮಾಡ್ತಾರೆ. ಸ್ತ್ರೀಯರು ಸಮರ್ಪಣೆ ಮಾಡ್ತಾರೆ ಅಂತ ಆದಮೇಲೆ ವಾದಿರಾಜರು ಹೇಳಿದ ಮೇಲೆ ಎಲ್ಲಿ ಒಂದು ಕಡೆ ಉತ್ತರ ಸಿಕ್ಕಂಗಾಯ್ತು. ಈಗ ಏನು ಸಿಕ್ಕಿದ್ದು ಉತ್ತರ?
ಇಲ್ಲೇ ಒಂದಟ್ಟು ಅಂತಂದ್ರೆ ಇಲ್ಲಿ ದೇವತಾಶ್ರೀ ಅದ, ಇಲ್ಲಿ ಸಾಮಾನ್ಯ ಮಂದಿಗೆ ಅದಕ್ಕಂತ ಫರಕ್ ಇರ್ತದೆ.
ಅದೇ ಅದಕ್ಕೆ ನೀವು ಈ ಪ್ರಶ್ನೆ ಹೇಳ್ತಾರೆ ಗೊತ್ತಾಯ್ತು.
ಹ್ಞೂ
ದೇವತಾ ಸ್ತ್ರೀಯರು ಮತ್ತು ಮಾನುಷ ಸ್ತ್ರೀಯರು.
ಹ್ಞೂ
ಹ್ಮ್.
ಹ್ಞೂ
ಮಾನುಷ ಸ್ತ್ರೀಯರು ಇವರು ಬರ್ತಾರೆ, ರೇಣುಕಾದಿಗಳು, ರೇಣುಕೆ, ಅರುಂಧತಿ, ದೇವತಾ ಸ್ತ್ರೀಯರಲ್ಲ ಅವರು.
ಹ್ಞೂ ಹಾಂ
ಅವ್ರು ಯಾರು?
ಹಾಂ
ಮನುಷ್ಯ ಪತ್ನಿಯರು.
ಹಾಂ.
ಋಷಿ ಪತ್ನಿ.
ಅವರು ಧಾರಣೆ ಮಾಡಿದ್ದಾರೆ.
ಮತ್ತು ಇರ್ಬೋದು, ಅವರ ಕೆಪಾಸಿಟಿ ನಮಗಿಲ್ಲ ಅಂತಂದರೂ ಕೂಡ ತುಳಸಿ ಅಂತೂ ಅವರು ಸಮರ್ಪಣೆ ಮಾಡಿದ್ದಾರೆ, ತುಳಸಿ ಧಾರಣೆ ಮಾಡಿದ್ದಾರೆ.
ಹೌದು ಅದನ್ನ.
ಹಾಗಾಗಿ ಎಲ್ಲೋ ಒಂದು ಕಡೆ ತುಳಸಿ ಸಮರ್ಪಣೆ ಮಾಡ್ಬೋದೋ ಏನೋ ಅಂತ ವಾದಿರಾಜರು ಹೇಳಿದ್ದರಿಂದ ಒಂದೇನೋ ಸಮಾಧಾನ. ನಾನು ಇನ್ನೂ ನಿರ್ಣಯ ಮಾಡಿಲ್ಲ ಅಂತ, ನಿರ್ಣಯ ಕೊಟ್ಟಿಲ್ಲ.
ಹ್ಮ್.
ಆದರೆ ವಾದಿರಾಜರು ಹೇಳಿದ್ದರಿಂದ ಸಮಾಧಾನ ಇದೆ. ದೊಡ್ಡ ಪ್ರಶ್ನೆ ಏನು ಅಂದರೆ, ಅವಳು ತುಳಸಿ ಕನ್ಯಾಮಣಿ ಆದ್ದರಿಂದ, ಸ್ತ್ರೀರತ್ನ ಆದ್ದರಿಂದ ಅವಳನ್ನು ನಾವು ದೂರ ಮಾಡೋದು, ಸ್ತ್ರೀಯರು ದೂರ ಮಾಡೋದು ಅಂದರೆ ಅದು ಎಷ್ಟು ಸಮಂಜಸ ಆಗ್ತದೆ ಅಂತ ಅನ್ನೋದು ಒಂದು ಪ್ರಶ್ನೆ ಇದೆ.
ತುಳಸಿ ಪೂಜೆ ಮಾಡ್ತಾರಲ್ಲ.
ತುಳಸಿ ಪೂಜೆ ಆಗಿದೆ, ತುಳಸಿ ಪೂಜೆ ಮಾಡಬೇಕು ಅಂದರೆ ತುಳಸಿ ಮುಟ್ಟಬಾರ್ದು ಅಲ್ಲ, ತುಳಸಿ ಪೂಜೆ ಇದೆ,
ಮತ್ತು ತುಳಸಿ ತೀರ್ಥ ತಗೋಬೇಕು ಅಂತ
ಎಲ್ಲ ಮಾಡ್ತಾರೆ.
ಆ ತುಳಸಿ ಮಣಿ ಮುಟ್ಟಬಾರ್ದು, ತುಳಸಿ ಮಣಿ ಜಪಿಸಬಾರ್ದು.
ಹೌದ್ರಿ ಆಚಾರ, ತುಳಸ ಒಣಗಿಟ್ಟ ನಾವು ಹುಡ ತಂದು ಹಚ್ಬೇಕಲ್ಲ ಮತ್ತೆ.
ಹೌದು, ಅದರಿಂದ ಇಲ್ಲೇ ಉತ್ತರ ಸಿಕ್ಕುತ್ತೆ ನೋಡಿ, ಇದೇ ಉತ್ತರ.
ಮತ್ತೆ ಮತ್ತೆ.
ಅದರಿಂದ ವಾದಿರಾಜರು ಕೊಟ್ಟ ಉತ್ತರ ಏನು ಅಂದರೆ, ನಾವು ಪ್ರಾಯ ಇದನ್ನು ನಾವು ನೋಡೋದಾದರೆ ನಾವೇ ಸ್ವತಃ ಅಕಸ್ಮಾತ್ ಪುರುಷರು ಎಲ್ಲೋ ಒಂದು ಕಡೆ ಹಿಂಗೆ
ಇಲ್ಲ.
ಅನಿವಾರ್ಯ ಕಾರಣ ನಡೀತದೆ.
ಆದರೆ ಅವಾಗ ತುಳಸಿಯ ದಳವನ್ನು ಹಾಕಿ ದೇವರ ನೈವೇದ್ಯ ಅಂತ ಮಾಡಿ ಚಕ್ರಾಂಕಿತಾಯುಧಗಳೆಲ್ಲ ಅಭಿಷೇಕ ಮಾಡಿ ಪ್ರಸಾದವನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಅದು ಇನ್ನೇನು ವಿಶೇಷ ಅಂದರೆ, ಇಲ್ಲಿ ವೇದ ಮಂತ್ರಗಳು ಆ ಸಮಯದಲ್ಲಿ ಉಚ್ಚಾರ ಆಗಬೇಕು, ಅಭಿಷೇಕ ಆಗಬೇಕಲ್ಲ, ಪುರುಷ ಸೂಕ್ತಾದಿಗಳಿಂದ ಅಭಿಷೇಕ ಆಗಬೇಕಾಗ್ತದೆ.
ನಾನು ಅದೇ ಇಟ್ಟಿದ್ದೆ.
ಆದರೆ ಆ ಪುರುಷ ಸೂಕ್ತ ಮಂತ್ರಗಳಿಂದ ಏನು ನಾವೇನು ಅಭಿಷೇಕ ಮಾಡ್ತೇವೆ, ನೈವೇದ್ಯ ಮಾಡ್ತೇವೆ, ಅದೊಂದು ಇಲ್ಲ ಅಂತ ಬಿಟ್ಟರೆ ಪುರುಷ ಸೂಕ್ತ ಪ್ರತಿಪಾದ್ಯನಾದ ಭಗವಂತನಿಗೆ ಅಭಿಷೇಕ ಅಂತ ನಾವು ಚಿಂತನೆ ಮಾಡಿ ಅಭಿಷೇಕ ಮಾಡಿದರೆ ಆವಾಗ ಅದೊಂದು ವಿಶೇಷವಾದ ಫಲ ಬರ್ತದೆ ಅಂತ ನಾವು ತಿಳಿದುಕೊಂಡು ಈ ಒಂದು ಹೇಳಿದೆ ನಾನು ನಿಮಗೆ. ಅಂದರೆ ಒಂದು ಅನುಕೂಲವಾದ ವಾದಿರಾಜರು ಕೊಟ್ಟ ಒಂದು ಸಂದೇಶ ಅಂದರೆ, ಯಾರ ಮನೆಯಲ್ಲಿ ಈ ಒಂದು
ಪ್ರಸಂಗ.
ತೊಂದರೆ ಇರ್ತದೆ, ಪ್ರಸಂಗ ಈ ರೀತಿ ಇರ್ತದೆ, ಅಂತಹ ಸಮಯದಲ್ಲಿ ನಾವು ಈ ರೀತಿ ಮಾಡಲಿಕ್ಕೆ ಆಗ್ತದೆ, ಒಂದು ಉತ್ತಮವಾದ ಅವಕಾಶ ಇದೆ ಅಂತ ತಿಳಿದುಕೊಂಡು ನಾವು ದೇವರಿಗೆ ಶರಣು ಹೊಂದಬೇಕು, ಅವನಿಗೆ ಸರೆಂಡರ್ ಆಗಬೇಕು. ಆ ಶರಣಾಗತಿ ಹೊಂದಲಿಕ್ಕೆ ಇರುವ ಶ್ಲೋಕ ಇದು. ಈ ಶ್ಲೋಕ ಹೇಳಬೇಕು, ಎಲ್ಲರೂ ಹೇಳ್ಬೋದು, ಪುರುಷರು ಹೇಳ್ಬೋದು, ಸ್ತ್ರೀಯರು ಹೇಳುವಂತಹ ಶ್ಲೋಕ. ದೇವರಿಗೇನು ಪ್ರಾರ್ಥನೆ ನಮ್ಮದು? ಅಂಧೋಹಂ ಕರುಣಾ ಸಿಂಧೋ ವೀಕ್ಷೇ ನಃ ನ ಕ್ಷೇಮ ಪದ್ಧತಿಂ ಇಂದಿರೇಶ ಕರಂ ಗೃಹ್ಣನ್ ವರ್ತಯಾ ಅನಿಂದ್ಯ ವರ್ತ್ಮನಿ.
ಅಂದೋಹಂ.
ನೀವು ಹೇಳಿ ಹೇಳಿಸ್ತೇನೆ. ಅಂಧೋಹಂ ಕರುಣಾ ಸಿಂಧೋ ವೀಕ್ಷೇ ನ ಕ್ಷೇಮ ಪದ್ಧತಿಂ ಇಂದಿರೇಶ
ವೀಕ್ಷೆ. ಇಂದಿರೇಶ.
ಕರಂ ಗೃಹ್ಣನ್
ಗೃಹನ್.
ವರ್ತಯಾ ಅನಿಂದ್ಯ ವರ್ತಮನಿ.
ನಿಂದ.